ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಒಂದು ಟಾಟಾ ಮ್ಯಾಜಿಕ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡಲ್ ಇದು?
ಹದಿಮೂರು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ?
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ. ಹನ್ನೊಂದನೇ ತಿಂಗಳು ಎಫ್ ಸಿ ಫ್ರೆಶ್ ಕೊಡ್ತೀನಿ ಅಣ್ಣ.
ಎಫ್ ಸಿ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅಣ್ಣ?
ಗಾಡಿ ರನ್ನಿಂಗು?
ಗಾಡಿ ರನ್ನಿಂಗ್ ಅಣ್ಣ ಎರಡು ಲಕ್ಷ ಆಗೈತೆ ಅಣ್ಣ.
ಎರಡು ಲಕ್ಷ ಹೊಡಿದೆಯಾ?
ಹಾಂ, ಸಿಂಗಲ್ ಓನರು, ಫ್ರೆಶ್ ಡಾಕ್ಯುಮೆಂಟ್ಸ್ ಅಣ್ಣ.
ಹ್ಞೂ.
ಹಾಂ.
ಟೈರ್ಗಳು?
ಆಮೇಲೆ ಈ ಟೈರ್ ಅಣ್ಣ ಇನ್ನೂ ನೈಂಟಿ ಪರ್ಸೆಂಟ್ ಫ್ರಂಟ್ ಐತೆ, ಬ್ಯಾಕ್ ಫಿಫ್ಟಿ ಪರ್ಸೆಂಟ್ ಐತೆ ಅಣ್ಣ.
ಹ್ಞೂ ಹಾಂ. ಹಾಂ.
ಇದು ಇಂಜಿನ್ ಫ್ರೆಶ್ ಕೆಲಸ ಆಗಿರೋದು.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಫ್ರೆಶ್ ಆಗಾಗೈತೆ ಅಣ್ಣ ಕೆಲಸ.
ಹ್ಞೂ ಹ್ಞೂ ಓಕೆ ಓಕೆ.
ಹ್ಞೂ,
ರೈಡಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಫುಲ್ ಅಣ್ಣ. ಎರಡು ಲಕ್ಷ ಅಣ್ಣ.
ಎರಡು ಲಕ್ಷ. ಇಂಜಿನ್ ಇಂಜಿನ್ ಕೆಲಸ ಆಗಿದೆಯಾ?
ಇಂಜಿನ್ ಫ್ರೆಶ್ ಕೆಲಸ ಆಗೈತೆ ಅಣ್ಣ.
ಇಂಜಿನ್ ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ. ವೆಹಿಕಲ್ ಏನು ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಅಣ್ಣ, ಒಂದು ಪಾಯಿಂಟ್ ಗಾಡಿ ಮೇಲೆ ಆಕ್ಸಿಡೆಂಟ್ ಆಗಿಲ್ಲ, ರೀಪೇಂಟ್ ಇದ್ರು ಅಣ್ಣ ಒಂದು ರೂಪಾಯಿ ದುಡ್ಡು ಬೇಡ, ಫ್ರೀ ಕೊಡ್ತೀನಿ ಅಣ್ಣ.
ಹ್ಞೂ ಹ್ಞೂ ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನಂದ್ರೆ ಏನೂ ಇಲ್ಲ ಅಣ್ಣ.
ಎಷ್ಟು ಸೀಟರ್ ವೆಹಿಕಲ್ ಇದು?
Seven seater.
Seven seater ಗಾಡಿನಾ?
ಹ್ಞೂ.
ಎಲ್ಲಿ ಬರ್ತಿದೆ ಲೊಕೇಶನ್?
ಮೈಸೂರು ಅಣ್ಣ.
ಮೈಸೂರು ಯಾವ ಏರಿಯಾದಲ್ಲಿ?
ಬೆಳವಾಡಿ.
ಮೈಸೂರು ಬೆಳವಾಡಿ.
ಹ್ಞೂ.
ಹ್ಞೂ, ರೇಟ್ ಎಷ್ಟು ಹೇಳ್ತೀರಾ ಇದಕ್ಕೆ?
ಎರಡು ಎಂಬತ್ತು ಹೇಳ್ತಾ ಇದ್ದೀನಿ ಅಣ್ಣ.
ಎರಡು ಎಂಬತ್ತು ಹೇಳ್ತಿದ್ದೀರಾ?
ಟ್ರ್ಯಾಂಪು, ಊಪರು, ಟಿ ವಿ, ಸಬೂಪರ್ ಎಲ್ಲ ಐತೆ ಅಣ್ಣ.
ಎಲ್ಲ ಹಾಕ್ಸಿದ್ದೀರಾ ಸಿಸ್ಟಮ್ ಎಲ್ಲ?
ಎಲ್ಲ ಐತೆ, ಸಿಸ್ಟಮ್ ಎಲ್ಲ ಐತೆ ಅಣ್ಣ. ಸಿಸ್ಟಮ್ ಮೂವತ್ತು ಸಾವಿರ ರೂಪಾಯಿ ಸಿಸ್ಟಮ್ ಐತೆ ಗಾಡೀಲಿ.
ಹಾಂ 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 ಈಗ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಒಂದು ಎರಡು ಎಂಬತ್ತು ಹೇಳ್ತಾ ಇದ್ದೀನಿ.
ಎರಡು ಎಂಬತ್ತು ಹೇಳ್ತಿದ್ದೀರಾ. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹ್ಞೂ ಅಣ್ಣ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಒಂದು ಎರಡೂವರೆ ಗಂಟೆ ಆಯ್ತಿಲ್ಲ ಅಣ್ಣ.
ಒಂದು ಎರಡೂವರೆ ಫೈನಲ್ ಮಾಡ್ತೀರಾ?
ಹಾಂ.
ಎರಡು ಲಕ್ಷದ ಐವತ್ತು ಸಾವಿರ.
ಹಾಂ.
ಓಕೆ, ಸಪ್ರೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ, ನೀವು ನಿಮ್ಮ ಕಡೆ.